Hi friends, welcome back to my channel Rekha daily vlogs ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನಿದು ಡಿಟಾಕ್ಸ್ ಡ್ರಿಂಕ್ ತಗೋತಾ ಇರೋದು. ಈ ಪೌಡ್ರನ್ನ ನಾನು ಮಾಡೋದು ತೋರಿಸಿದ್ದೆ ಲಾಸ್ಟ್ ವ್ಲಾಗಲ್ಲಿ. ಸೊ ಇವತ್ತು ಅದನ್ನು ತೋರಿಸ್ತಾ ಇದ್ದೀನಿ. ಏನಿಲ್ಲ, ಈ ಥರ ಅದು ಅರ್ಧ ಸ್ಪೂನು ಗ್ಲಾಸ್ಗೆ ಹಾಕ್ಕೊಂಡ್ಬಿಟ್ಟು ನೀರನ್ನ ಕುದಿಸ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಅದನ್ನು ನೀರಿಗೆ ಹಾಕಿ ಕುದಿಸಿ ಕುಡಿಬೇಕಂತ ಏನಿಲ್ಲ. ಆಲ್ರೆಡಿ ನಾವೆಲ್ಲ ಫ್ರೈ ಮಾಡಿ ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಅದೆಲ್ಲ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಹಿಂಗೆ ಗ್ಲಾಸ್ಗೆ ಹಾಕ್ಕೊಂಬಿಟ್ರೆ ಆಯಿತು. ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಆಯಿತು. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗೋರಿದ್ವಿ, ಯಲ್ಲಮ್ಮನ ದೇವಸ್ಥಾನಕ್ಕೆ, ನಮ್ಮ ಮನೆಯವರು ನಾನು. ಯಾಕೆಂದರೆ ಆ್ಯನಿವರ್ಸರಿ ದಿವಸ ನಾವೆಲ್ಲೂ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ. ಸೊ ಮಕ್ಕಳೆಲ್ಲ ಬೇಗನೆ ಹೋದರು. ಕವನನೂ ರೆಡಿಯಾಗಿ ಕೂತಿದ್ಲು, ಅವಳು ಹೋಗ್ತಾಳೆ. ಸೊ ನಾವು ಮನೆ ಪೂಜೆಗೆ ಮಾಡಿಬಿಡೋಣ ಫಸ್ಟು, ಮನೇಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ಸೊ ಅದೇನೋ ಒಂಥರ ಓಕೆ, ಆ್ಯನಿವರ್ಸರಿ ಮುಗ್ದೋಯ್ತು ಮತ್ತಿನ್ನೇನು ಬಿಡು ಅಂತ ಅಂದ್ಕೊಳ್ಳೋಕೆ ಆಗಲ್ಲ. ಅದೊಂದು ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಸೊ ಅವರು ನನಗೆ ಸ್ಯಾರಿ ತಂದಿದ್ದರು, ನಾನು ಅವ್ರಿಗೆ ಡ್ರೆಸ್ ತೊಗೊಂಡು ಬಂದಿದ್ದೆ. ಇಬ್ಬರೂ ಹಾಕ್ಕೊಂಡಿರಲಿಲ್ಲ, ಅವರು ಆ ಕಡೆ ಹೋಗಿದ್ದರು ಊರಿಗೆ. ಸೊ ನಾನು ಅವತ್ತು ಹಂಗೆ ಸುಮ್ಮನೆ ದೀಪ ಹಚ್ಚಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಸೊ ದೇವರ ಆಶೀರ್ವಾದ ಒಂದು ತೊಗೊಂಡು ಬಂದರೆ ನಮ್ಗೆ ಅದಕ್ಕಿಂತ ದೊಡ್ಡದು ಇನ್ನೇನೇ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ಇಲ್ಲೇ ಮನೆಗೆ ನಿಯರ್ ಆಗಿರೋದೊಂದು ದೇವಸ್ಥಾನ ಇದು, ಯಲ್ಲಮ್ಮನ ದೇವಸ್ಥಾನ. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಇಲ್ಲಿ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬಂದುಬಿಟ್ರೆ ಆಮೇಲೆ ತಿಂಡಿ ತಿನ್ಬೋದು ಅಂತ ತಿಂಡಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದಿದ್ದು. ತಿಂಡಿ ಏನು ತಿನ್ನೋಕ್ಕಾಗಿರಲಿಲ್ಲ, ಪೂಜೆ ಮುಗಿಸ್ಕೊಂಡು ಬಂದು ತಿನ್ನೋಣ ಅಂತ. ನಮಗೆ ಮನೇಲಿ ಎಲ್ಲರೂ ಒಟ್ಟಿಗೆ ಹೋಗಿ ಅಭ್ಯಾಸ. ಆ್ಯನಿವರ್ಸರಿ ಇರಲಿ, ಬರ್ತಡೇ ಇರಲಿ, ಮಕ್ಕಳು ನಾವೆಲ್ಲ ಒಟ್ಟಿಗೆ ಹೋಗೋದು ದೇವಸ್ಥಾನಕ್ಕೆ ಹೋದ್ರೂ ಅಥವಾ ಬೇರೆ ಕಡೆ ಎಲ್ಲಾದರೂ ಹೋದ್ರೂ. ಆದರೆ ಸ್ಕೂಲ್ ಇದ್ದಿದ್ದರಿಂದ ಇನ್ನು ಅವರೆಲ್ಲ ಹೋಗಲೇಬೇಕಾಗಿತ್ತು. ಸೊ ಕವನನು ಡ್ಯೂಟಿಗೆ ಹೋದ್ಲು, ನಾವು ಬಂದಿಲ್ಲ. ಅಮ್ಮನ ದರ್ಶನ ಮಾಡಿಕೊಂಡು ಹೋಗಿಬಿಟ್ರೆ ಒಂದು ಸಮಾಧಾನ ನಮಗೆ. ಆ ಪಾಸಿಟಿವ್ ಎನರ್ಜಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಲ್ವ, ದೇವಸ್ಥಾನದಲ್ಲಿ ಹೋದರೆ ಆ ಪಾಸಿಟಿವ್ ಎನರ್ಜಿ ತೊಗೊಂಡು ಬಂದರೆ ನಮಗೆ ಸ್ವಲ್ಪ ಮತ್ತೆ ದೇವಸ್ಥಾನಕ್ಕೆ ಹೋಗೋವರೆಗೂ ಆ ಎನರ್ಜಿ ನಮ್ಮನ್ನು ಹಂಗೆ ಕಾಪಾಡ್ತಾ ಇರುತ್ತೆ. ಸೊ ಸಾಧ್ಯವಾದಷ್ಟು ಹತ್ತಿರ ಇರೋ ದೇವಸ್ಥಾನಗಳಿಗೆ ಆವಾಗವಾಗ ವಿಸಿಟ್ ಮಾಡ್ತಾ ಇರಬೇಕು ಎಲ್ರೂ. ಸೊ ನಾವಿವಾಗ ನನ್ನ ನಾದಿನಿ ಮನೆ ಹತ್ರ ಹೋಗಬೇಕು ಅಂತ ಹೊರಟಿದ್ವಿ, ಕವನ ನಾನು, ನನ್ನ ಮಗ, ಚಿಕ್ಕ ಮಗನು. ಮಗು ನೋಡಿ, ಅವ್ರ ಮನೆ ಪಕ್ಕದ ಮನೆ ಮಗು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಅವ್ರಿಗೆ. ಸಿಂಚುನ ನೋಡಿದ್ರೆ ತುಂಬ ಇಷ್ಟಪಡುತ್ತೆ, ಅವಳ ಹತ್ರ ಅಳುತ್ತೆ, ನಗಾಡಿದ್ರೆ ನಗಾಡುತ್ತೆ, ಆ ಥರ.
ಸೊ ನಾವು ಅಲ್ಲಿಗೆ ಬಂದ್ವಿ. ಇನ್ನೇನು ಇವತ್ತು ಅಲ್ಲೇ ಊಟ ಮುಗಿಸ್ಕೊಂಡು ಹೋಗೋದು. ಸಾಮಾನ್ಯವಾಗಿ ಅಲ್ಲಿಗೆ ಹೋದರೆ ನಾವು ಹೋಗೋದೇ ಈವ್ನಿಂಗ್ ಟೈಮೇ. ಊಟ ಮುಗಿಸ್ಕೊಂಡೆ ಆಮೇಲೆ ಮನೆಗೆ ಬರ್ತೀವಿ. ಯಾಕೆಂದರೆ ಅವರು ಬ್ಯುಸಿ ಇರ್ತಾರೆ, ನಾವು ಬ್ಯುಸಿ ಇರ್ತೀವಲ್ವ ಬೆಳಗ್ಗೆಯಿಂದ. ಸೊ ಆಗೋದೇ ಇಲ್ಲ, ಬೆಳಗ್ಗೆ ಟೈಮಲ್ಲಿ ಯಾವಾಗಲೂ ಹೋಗೋದೇ ಇಲ್ಲ. ಅವಳಾಗೂ ಹೇಳ್ತಾನೇ ಇದ್ಲು, ಎಷ್ಟು ದಿವಸ ಆಯಿತು ಮಲಗೋದೇ ಇಲ್ಲ ಇಲ್ಲಿ, ಫ್ರೀ ಮಾಡ್ಕೊಂಡು ಇಲ್ಲೇ ಉಳ್ಕೊಳ್ಳಿ, ಮಾತಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ತಿಂಡಿ ತಿಂದು ಆಮೇಲೆ ಹೋದ್ರಾಯಿತು ಅಂತ ಹೇಳ್ತಾನೆ ಇದ್ಲು. ಸರಿ ಓಕೆ, ಇನ್ನೇನು ಕವನವರು ರಿಸೈನ್ ಮಾಡೋರಿದ್ದಾರೆ, ರಿಸೈನ್ ಆಗಿದೆಲ್ವ ಕೆಲಸ. ಸೊ ಎಲ್ಲ ರಜಾ ದಿನ ಬಂದುಬಿಡಲಿ, ಸಿಂಚನಾಗೂ ಎಕ್ಸಾಮ್ ನಡೀತಿತ್ತು, ಅದು ಕಂಪ್ಲೀಟ್ ಆಗಲಿ, ಆಮೇಲೆ ಹೋಗಿ ಒಂದಿನ ಉಳ್ಕೊಂಡು ಒಂದು 2 ಡೇಸ್ ಇದ್ಬಿಟ್ಟು ಬಂದರೆ ಆಯಿತು ಅಂದ್ಕೊಂಡ್ವಿ. ಆವತ್ತು ಊಟ ಮುಗಿಸ್ಕೊಂಡು ಬಂದುಬಿಟ್ವಿ. ಅವಳು ಚಿಕನ್ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾಳೆ ನನ್ನ ನಾಟಿ ಸ್ಟೈಲಲ್ಲಿ. ಊರುಗಳ ಕಡೆ ಎಲ್ಲ ಮಾಡ್ತಿದ್ದಾಗೆ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ತಿನ್ನಲ್ಲ, ಮೇಯ್ನ್ ಅದೇನೆ, ಅವಳಿಗೆ ನಾನ್ ವೆಜ್ ತಿಂದ ಅಭ್ಯಾಸ ಇಲ್ಲ. ಏಕೆಂದರೆ ನಮ್ಮ ಅತ್ತೆನೂ ತಿಂತಾ ಇರಲಿಲ್ಲ. ಊರಲ್ಲಿ ಸಾಕಷ್ಟು ನಮ್ಮ ರಿಲೇಷನೆಲ್ಲ ಯಾರೂ ತಿನ್ನೋದಿಲ್ಲ. ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ, ಹಾಗೆಯೇ. ಸೊ ಅಡುಗೆ ಎಲ್ಲ ಮಾಡಿಕೊಡ್ತಾಳೆ, ಏಕೆಂದರೆ ಅವಳಿಗೆ ಮಾಡೋದು ರೂಢಿ ಇತ್ತು. ಏಕೆಂದರೆ ಅವ್ರ ಯಜಮಾನ್ರಿಗೆ ಮಾಡಿಕೊಟ್ಟೆಲ್ಲ ಅಭ್ಯಾಸ ಇತ್ತಲ್ವ, ಹಾಗಾಗಿ ನಮ್ಮ ಮಾವ ಅವರೆದ್ದು ಊಟಕ್ಕೆ ಕೂತ್ಕೊಂಡಿದ್ರು. ಸೊ ನಾನಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ. ಅವರು ನನ್ನ ನಾದಿನಿ ಮನೆಯಲ್ಲೇ ಇರ್ತಾರೆ, ಏಕೆಂದರೆ ಅವರು ಅಮ್ಮ ಮಗಳು ಇಬ್ಬರೇ ಇರ್ತಾರಲ್ವ, ಅಣ್ಣ ಇಲ್ಲ ಅಲ್ವ ಇವಾಗ, ಅದಕ್ಕೋಸ್ಕರ ಜೊತೆಲೇ ಇರ್ತಾರೆ. ಅವ್ರಿಗೆ ಅಲ್ಲೇ ಅಡ್ಜಸ್ಟ್ ಆಗುತ್ತೆ, ಕಂಫರ್ಟು ಇರುತ್ತೆ. ಸೊ ಮಕ್ಕಳು ಮಗಳ ಜೊತೆ ಮೊಮ್ಮಗಳ ಜೊತೆ ಸಾಮಾನ್ಯವಾಗಿ ಅಲ್ಲೇ ಇರೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಬಂದು ಅಲ್ಲಿಂದ ಮಲ್ಕೊಂಬಿಟ್ವಿ. ಯಾವುದೇ ಥರ ಕೆಲಸ ಇರಲಿಲ್ಲ, ಎಲ್ಲ ಕಂಪ್ಲೀಟ್ ಮಾಡಿ ಹೋಗಿದ್ವಿ ಮನೆಯಲ್ಲಿ. ನನ್ನ ಮಗ ಕಾರೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದಾನೆ. ಇನ್ನೇನು ಬೆಳಗ್ಗೆನೇ ಅವರಪ್ಪ ಡ್ಯೂಟಿಗೆ ಹೊರಡೋಕ್ಕೆ ಇವರು ಅದೇ ತಯಾರಿ ಮಾಡಿಕೊಡೋದು. ಕಾರು ಒರೆಸಿ ಎಲ್ಲ ಕ್ಲೀನ್ ಮಾಡಿ ಅವರಪ್ಪನಿಗೆ ಏನು ಸಪೋರ್ಟ್ ಬೇಕೋ ಅದೆಲ್ಲ ಮಾಡ್ತಾನೆ ದೊಡ್ಡವನಾಗಿ. ಕವನ ಅವರು ರೆಡಿ ಆಗ್ತಾಯಿದ್ರು. ಅವರು ಇನ್ನೇನು ರೆಸಾರ್ಟಿಗೆ ಒಂದಿನ ಹೋಗಬೇಕು, ಮತ್ತು ಅವ್ರಿಗೆ ಅಲ್ಲಿ ಟ್ರೀಟ್ ಕೊಡ್ತಾಯಿದ್ದಾರೆ ಆಫೀಸಲ್ಲಿ. ಸೊ ಅಲ್ಲಿ ರೆಸಾರ್ಟಿಗೆ ಹೋಗ್ಬಿಟ್ಟು ಬಂದು ಅದಾದಮೇಲೆ ನೆಕ್ಸ್ಟ್ ಡೇ ಆಫೀಸಲ್ಲಿ ಕೇಕ್ ಕಟ್ ಮಾಡಿಸಿ ಸೆಂಡ್ ಆಫ್ ಇರುತ್ತೆ. ಅಲ್ಲಿಗೆ ಅವ್ರದ್ದು ಡ್ಯೂಟಿ ಮುಗೀತು. ನಮ್ಮ ಮನೆಯವರು ಏನೋ ಲೆಕ್ಕ ಬರ್ಕೊಂಡು ಕೂತಿದ್ರು.
ಸೊ ನಾನಿಲ್ಲಿ ಬಿಸಿಬೇಳೆ ಭಾತನ್ನ ಮಾಡ್ತಾಯಿದ್ದೀನಿ. ಎಲ್ಲ ಒಂದು ಕಡೆ ರೈಸ್ಗಿಟ್ಟಿದ್ದೆ, ಒಂದು ಕಡೆ ಎಲ್ಲ ತರಕಾರಿ ಎಲ್ಲ ಬೇಯಿಸ್ಕೊಂಡು, ಬೇಳೆ ತರಕಾರಿ ಎಲ್ಲ ಒಟ್ಟಿಗೆ ಹಾಕಿ ಒಂದು ಕಡೆ ಬೇಯಿಸ್ಕೊತಾ ಇದ್ದೆ. ನಮ್ಮಪ್ಪ ಬಂದಿದ್ದರು ಬೆಳಗ್ಗೆನೇ, ಅಲ್ಲಿ ನರ್ಸರಿ ಹತ್ರ ಹೋಗಿದ್ರಂತೆ. ಅಲ್ಲಿ ಮಾರ್ನಿಂಗೇ ಹೋಗ್ತಾರೆ, ಅವ್ರಿಗೆ ಕೆಲಸ ಇರುತ್ತೆ. ಸೊ ಅಲ್ಲಿಂದ ಕರ್ಬೇವಿನ ಸೊಪ್ಪು ತೊಗೊಂಡು ಬಂದರು, ಫ್ರೆಶ್ಶಾಗಿ ನನಗೆ ಕೊಟ್ಬಿಟ್ಟು ಹೋಗೋಕೆ ಬಂದಿದ್ದರು. ಸೊ ಹಾಗೆ ಕಾಫಿ ಕುಡ್ಕೊಂಡು ಹೋಗಂತ್ರಿ ಕೂತ್ಕೊಳ್ಳಿಪ್ಪ ಅಂದಿದ್ದಕ್ಕೆ ಕೂತಿದ್ರು. ತಿಂಡಿ ಮಾಡ್ತಾಯಿದ್ದೆ. ಇಲ್ಲಿ ಬೇಳೆ, ತರಕಾರಿ, ಉಪ್ಪು ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಬೇಯಿಸ್ಕೊಳ್ತೀನಿ. ರೈಸ್ ಮಾತ್ರ ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ ನಾನು. ಸ್ವಲ್ಪ ನೀರು ಜಾಸ್ತಿ ಹಾಕಿ ಮೆತ್ತಗೆ ಬೇಯಿಸ್ಕೋತೀನಿ. ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಒಂದೇ ಒಂದು ಪಾಟ್ ರೆಸಿಪಿ ಥರ ಮಾಡಿಬಿಡ್ಬೋದು ಬಿಸಿಬೇಳೆಭಾತನ್ನ. ಸೊ ನನಗೆ ಅದು ಅಡ್ಜಸ್ಟೇ ಆಗಲ್ಲ, ಏನೋ ಗೊತ್ತಿಲ್ಲ. ಅದು ಏನಾಗುತ್ತೆ ಅಂದರೆ ಸ್ವಲ್ಪ ಹೊತ್ತಾಗಿದ ತಕ್ಷಣ ಅಂಟಂಟು ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಆ ಥರ ಮಾಡೋದಿಲ್ಲ. ನಮ್ಮನೆಯವ್ರು ವೇಟಿಂಗಲ್ಲಿದ್ದಾರೆ ತಿಂಡಿಗೆ ರೆಡಿ ಆಗಿಬಿಟ್ಟು. ಸೊ ನಮ್ಮ ಅಪ್ಪಂಗೆ ಕಾಫಿ ಕೊಡೋಣ ಅಂತ ನಾನು ಮಾಡ್ತಾಯಿದ್ದೆ. ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ. ನಮ್ಮ ಮನೆಯವರು ತಿಂಡಿಗೆ ಆಲ್ರೆಡಿ ಕಾಯ್ತಾಯಿದ್ರು, ಅವರಿಗೆ ಟೈಮ್ ಆಗಿತ್ತು. ಸೊ ಜಲ್ದಿ ಒಗ್ಗರಣೆ ಹಾಕಿಬಿಟ್ಟು ಮುಗಿಸೋಣ ಅಂತ. ನಾನು ಬಿಸಿಬೇಳೆ ಭಾತನ್ನ ಅಷ್ಟು ಪರ್ಫೆಕ್ಟಾಗಿ ಏನೂ ಇಲ್ಲಿ ತೋರ್ಸೋಕ್ಕೋಗಿಲ್ಲ. ನೆಕ್ಸ್ಟ್ ಡೇ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಮತ್ತೆ ಮಾಡಿದಾಗ. ಇವಾಗ ಇಷ್ಟೇ ಎಲ್ಲ ಹೋಗಿ ಸಪ್ರೇಟಾಗಿ ಒಗ್ಗರಣೆ ಒಂದು ಮಾಡ್ಕೊಳ್ಬಿಡ್ತೀನಿ. ಬ್ಯಾಡಗಿ ಮೆಣಸು, ಕರಿಬೇವು, ಹುಣಸೆ ರಸ, ಹಿಂಗು, ಅರಿಶಿನ ಇಷ್ಟೆಲ್ಲ ಹಾಕಿ ಇದನ್ನು ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಖಾರದ ಪುಡಿ ಮತ್ತು ಬಿಸಿಬೇಳೆಭಾತ್ ಪೌಡರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಬಿಸಿಬೇಳೆಭಾತ್ ಪೌಡರ್ ಮಾಡೋದನ್ನು ಸಹ ನಾನು ಮನೇಲೇ ಮಾಡ್ಕೊಳ್ತೀನಿ, ನಿಮಗೆ ತೋರಿಸ್ತೀನಿ ಒಂದು ಸಲ ನಾನು ಹೇಗೆ ಮಾಡೋದು ಅಂತ. ಸೊ ಅದೆಲ್ಲ ಹಾಕಿಬಿಟ್ಟು ಇಲ್ಲಿ ಅನ್ನನ ಮತ್ತು ತರಕಾರಿ ಬೇಳೆ ಬೆಂದಿರೋದೆಲ್ಲ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆನೂ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಈ ರೀತಿ ಬಿಸಿಬೇಳೆಭಾತ್ ಈ ರೀತಿ ಇರುತ್ತೆ. ಈ ಥರ ಇದ್ರೇ ಚೆನ್ನಾಗಿ. ಅದು ಎಲ್ಲ ಒಂದು ಪಾಟ್ ರೆಸಿಪಿ ಥರ ಮಾಡಿಬಿಟ್ರೆ ಏನಾಗುತ್ತೆ, ಮತ್ತೆ ನೀರು ಹಾಕಬೇಕು, ಬಿಸಿ ಮಾಡ್ಕೊಳ್ಬೇಕು, ಸರಿ ಮಾಡ್ಕೊಳ್ಬೇಕು, ಅದೆಲ್ಲ ಪ್ರಾಬ್ಲಮ್ ಇರಲ್ಲ. ಈ ರೀತಿ ಇರೋದ್ರಿಂದ ಪರ್ಫೆಕ್ಟಾಗಿರುತ್ತೆ. ಇದು ತುಂಬ ಹೊತ್ತು ಈ ರೀತಿಯೇ ಇರುತ್ತೆ, ಗಟ್ಟಿ ಆಗೋದಿಲ್ಲ.
ಸಮಾಧಾನನೇ ಇಲ್ಲ ಇವಳಿಗೆ. ಸಾಕು ಅಂತ ಮಿಕ್ಚರ್ ನನಗೆ ಗೊತ್ತಿಲ್ಲ.
ಅದಕ್ಕೋಸ್ಕರ ಕವನ ಅಪ್ಪು ಎಲ್ಲ ಫಾಸ್ಟಾಗಿ <laughs> ರೆಡಿ ಇದ್ದಾರೆ.
ನಾನು ಇನ್ನ
ಅದು ಅವರು ಬಿಸಿಬೇಳೆಭಾತ್ಗೋಸ್ಕರ ಮಿಚ್ಚರ್ ತಿಂತಾರ, ಮಿಚ್ಚರ್ಗೋಸ್ಕರ ಬಿಸಿಬೇಳೆಭಾತ್ ತಿಂತಾರ ಅನ್ನೋಂಗಿರುತ್ತೆ. ಸೊ ಅದನ್ನು ಬೂಂದಿ ಖಾರ ಅದನ್ನು ಹಾಕ್ಕೊಂಡು ತಿಂತಾರೆ. ನಮ್ಮ ಮನೆಯವ್ರದ್ದು ರೇಣುನು ತಿಂಡಿ ತಿಂತಾಯಿದ್ರು ಆಲ್ರೆಡಿ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.